ಒಂದಾನೊಂದು ಕಾಲದಲ್ಲಿ ಹಿಂದೂಗಳೇ ತುಂಬಿದ್ದ ದೇಶ ಅದು. ಆದರೀಗ ಅವರೇ ಅಲ್ಪಸಂಖ್ಯಾತರು. ವಿಶ್ವದ ಮೂರನೇ ಅತಿ ದೊಡ್ಡ ಧರ್ಮವಾದ ಹಿಂದೂ ಧರ್ಮ ಜಾಗತಿಕವಾಗಿ ಅಪಾರ ಸಂಖ್ಯೆಯ ಅನುಯಾಯಿಗಳನ್ನು ಹೊಂದಿದೆ. ಹಲವಾರು ಮುಸ್ಲಿಂ ಬಹುಸಂಖ್ಯಾತ ದೇಶಗಳಲ್ಲೂ ಹಿಂದೂಗಳು ಗಮನಾರ್ಹ ಸಂಖ್ಯೆಯಲ್ಲಿ ವಾಸಿಸುತ್ತಿದ್ದಾರೆ. ಆದಾಗ್ಯೂ ಹಿಂದೂಗಳು ಒಮ್ಮೆ ಬಹುಸಂಖ್ಯಾತರಾಗಿ ಮತ್ತು ಪ್ರಬಲ ಅಸ್ತಿತ್ವವನ್ನ ಹೊಂದಿದ್ದ ಒಂದು ದೇಶ ಇದೆ. ಯಾವುದಾ ದೇಶ? ಈಗ ಆ ದೇಶದಲ್ಲಿ ಜನಸಂಖ್ಯೆ ಎಷ್ಟಿದೆ? ಬನ್ನಿ ನೋಡೋಣ.
ವಿಶ್ವದ ಮೂರನೇ ಅತಿದೊಡ್ಡ ಧರ್ಮವಾದ ಹಿಂದೂ ಧರ್ಮ ಜಾಗತಿಕವಾಗಿ ಅಪಾರ ಸಂಖ್ಯೆಯ ಅನುಯಾಯಿಗಳನ್ನ, ಧರ್ಮ ಪಾಲಕರನ್ನ ಹೊಂದಿದೆ. ಮುಸ್ಲಿಂ ಬಹುಸಂಖ್ಯಾತ ದೇಶಗಳಲ್ಲಿ ಹಿಂದೂಗಳು ಗಮನಾರ್ಹ ಸಂಖ್ಯೆಯಲ್ಲಿ ವಾಸಿಸುತ್ತಿದ್ದಾರೆ. ಆದರೆ ಕಾಲಾನಂತರದಲ್ಲಿ ಅವರ ಜನಸಂಖ್ಯೆ ಸ್ಥಿರವಾಗಿ ಕಡಿಮೆಯಾಯಿತು. ಅಂತಿಮವಾಗಿ ಹಿಂದೂಗಳನ್ನ ಅಲ್ಪಸಂಖ್ಯಾತರನ್ನಾಗಿ ಮಾಡಿತು. ಹೌದು, ವಿಭಜನೆಯ ಮೊದಲು pakistan ಭಾರತದ ಭಾಗವಾಗಿತ್ತು ಮತ್ತು ಮುಸ್ಲಿಮರೊಂದಿಗೆ ಶಾಂತಿಯುತವಾಗಿ ವಾಸಿಸುವ ಗಮನಾರ್ಹ ಹಿಂದೂ ಜನಸಂಖ್ಯೆಯನ್ನ ಹೊಂದಿತ್ತು. ಆದಾಗ್ಯೂ ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರವಾಗಿ pakistan ವನ್ನ ರಚಿಸಿದ ನಂತರ ಹಿಂದೂ ಜನಸಂಖ್ಯೆ ಅಲ್ಲಿ ಸ್ಥಿರವಾಗಿ ಕುಸಿಯಿತು. ಇಂದು pakistan ದಲ್ಲಿ ಹೆಚ್ಚಿನ ಹಿಂದೂಗಳು ಅತ್ಯಂತ ಸವಾಲಿನ ಪರಿಸ್ಥಿತಿಗಳಲ್ಲಿ ವಾಸಿಸುತ್ತಿದ್ದಾರೆ. pakistan ದಲ್ಲಿ ಹಿಂದೂಗಳು ಮತ್ತು ಸಿಖ್ಖರಂತಹ ಅಲ್ಪಸಂಖ್ಯಾತ ಸಮುದಾಯಗಳು ತುಂಬಾನೇ ದುಸ್ಥಿತಿಯನ್ನ ಎದುರಿಸ್ತಾ ಇವೆ. ಅನೇಕ ವರ್ಷಗಳಲ್ಲಿ ಈ ದೇಶದಲ್ಲಿ ಹಿಂದೂ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮದಲ್ಲಿ ಗಮನಾರ್ಹ ಕುಸಿತ ಬಂದಿದೆ. pakistan ದಲ್ಲಿ ಮುಸ್ಲಿಮೇತರರು ಸತತವಾಗಿ ತಾರತಮ್ಯ ಮತ್ತು ಕಿರುಕುಳವನ್ನ ಎದುರಿಸುತ್ತಿರುವ ಘಟನೆಗಳು ಬೆಳಕಿಗೆ ಬಂದಿವೆ. pakistan ದಲ್ಲಿ ಹಲವಾರು ದೇವಾಲಯಗಳಿವೆ. pakistan ದಲ್ಲಿರುವ ಹಿಂಗ್ಲಜ್ ಮಾತಾ ದೇವಾಲಯ ಜನಪ್ರಿಯ ಧಾರ್ಮಿಕ ಸ್ಥಳ. ಸತಿದೇವಿಯ ತಲೆಯು ಈ ಸ್ಥಳದಲ್ಲಿ ಬಿದ್ದಿದೆ ಅಂತ ನಂಬಲಾಗಿದೆ. ಅದಕ್ಕಾಗಿ ಇಲ್ಲಿ ದೇವಾಲಯವನ್ನ ಸ್ಥಾಪಿಸಲಾಯಿತು. ಬೆಟ್ಟಗಳ ನಡುವೆ ಇರುವ ಗುಹೆಯ ಆಕಾರದಲ್ಲಿ ಈ ದೇವಾಲಯವನ್ನ ನಿರ್ಮಿಸಲಾಗಿದೆ. ನವರಾತ್ರಿಯ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಭಕ್ತರು ಈ ದೇವಾಲಯದಲ್ಲಿ ಸೇರ್ತಾರೆ. pakistan ದಲ್ಲಿ ಲಾಹೋರ್, ಕರಾಚಿ, ಮುಲ್ತಾನ್, ಸಿಂಧ್ನಂತಹ ಪ್ರದೇಶಗಳಲ್ಲಿ ಒಂದು ಕಾಲದಲ್ಲಿ ಹೆಚ್ಚಿನ ಸಂಖ್ಯೆಯ ಹಿಂದೂಗಳು ವಾಸಿಸ್ತಾ ಇದ್ರು. ಇಂದಿಗೂ ಸಹ ಈ ಪ್ರದೇಶಗಳಲ್ಲಿ ಹಿಂದೂ ಜನಸಂಖ್ಯೆಯ ಅವಶೇಷಗಳನ್ನ ಕಾಣಬಹುದು. ನೆರೆಹೊರೆಯವರು, ಹವೇಲಿಗಳು, ಮಾರುಕಟ್ಟೆಗಳು ಇನ್ನೂ ಹಿಂದೂಗಳ ಹೆಸರನ್ನ ಹೊಂದಿವೆ. ಮುಲ್ತಾನ್ ಮೊದಲ ಸೂರ್ಯ ದೇವಾಲಯಕ್ಕೆ ನೆಲೆಯಾಗಿತ್ತು. ಇದನ್ನ ಆದಿತ್ಯ ಸೂರ್ಯ ದೇವಾಲಯ ಅಂತ ಕರೆಯಲಾಗತ್ತೆ. ಇದನ್ನ ಹತ್ತನೇ ಶತಮಾನದಲ್ಲಿ ಇಸ್ಮಾಯಿಲಿ ಆಡಳಿತಗಾರರು ನಾಶಪಡಿಸಿದ್ರು. ಮುಲ್ತಾನ್ನ ಪ್ರಾಚೀನ ಹೆಸರು ಕಶ್ಯಪಪುರ ಅಂತ ಹೇಳಲಾಗತ್ತೆ. ಕ್ರಿಸ್ತಶಕ ಆರ್ನೂರ ನಲವತ್ತೊಂದರಲ್ಲಿ ಚೀನಾದ ಪ್ರವಾಸಿ ಕ್ಸುವಾನ್ಜಾಂಗ್ ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡಿದ್ದ.
ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಕಿಸ್ತಾನದಲ್ಲಿ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪಾಲು ಎರಡ್ ಸಾವಿರದ ಹದಿನೇಳರಲ್ಲಿ ಶೇಕಡಾ ತೊಂಬತ್ತಾರು ಪಾಯಿಂಟ್ ನಾಲ್ಕು ಏಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶೇಕಡಾ ತೊಂಬತ್ತಾರು ಪಾಯಿಂಟ್ ಮೂರು ಐದಕ್ಕೆ ಸ್ವಲ್ಪ ಕಡಿಮೆಯಾಗಿದೆ. ಆದರೆ ಎಲ್ಲ ಪ್ರಮುಖ ಧಾರ್ಮಿಕ ಅಲ್ಪಸಂಖ್ಯಾತರ ಜನಸಂಖ್ಯೆ ಕಳೆದ ಆರು ವರ್ಷಗಳಲ್ಲಿ ಹೆಚ್ಚಾಗಿದೆ. ಆದಾಗ್ಯೂ ಒಟ್ಟು ಜನಸಂಖ್ಯೆಯ ಶೇಕಡವಾರು ಪ್ರಮಾಣದಲ್ಲಿ ಅವರ ಪಾಲು ಮಿಶ್ರ ಚಿತ್ರಣವನ್ನ ನೀಡುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಕಿಸ್ತಾನದಲ್ಲಿ ದೇಶದ ಒಟ್ಟು ಜನಸಂಖ್ಯೆಯ ಇಪ್ಪತ್ನಾಲ್ಕು ಕೋಟಿಯ ನಾಲ್ಕು ಲಕ್ಷದ ಐವತ್ತೆಂಟು ಸಾವಿರದ ಎಂಬತ್ತೊಂಬತ್ತು ಆಗಿತ್ತು. ಒಟ್ಟು ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪಾಲು ಎರಡ್ ಸಾವಿರದ ಹದಿನೇಳರಲ್ಲಿ ಶೇಕಡ ತೊಂಬತ್ತಾರು ಪಾಯಿಂಟ್ ನಾಲ್ಕು ಏಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶೇಕಡ ತೊಂಬತ್ತಾರು ಪಾಯಿಂಟ್ ಮೂರು ಐದಕ್ಕೆ ಸ್ವಲ್ಪ ಕಡಿಮೆಯಾಗಿದೆ ಎಂದು ತೋರಿಸಿದೆ. ಆದರೆ ಎಲ್ಲ ಪ್ರಮುಖ ಧಾರ್ಮಿಕ ಅಲ್ಪಸಂಖ್ಯಾತರ ಜನಸಂಖ್ಯೆಯು ಕಳೆದ ಆರು ವರ್ಷಗಳಲ್ಲಿ ಹೆಚ್ಚಾಗಿದೆ. ಆದಾಗ್ಯೂ ಒಟ್ಟು ಜನಸಂಖ್ಯೆಯ ಶೇಕಡವಾರು ಪ್ರಮಾಣದಲ್ಲಿ ಅವರ ಪಾಲು ಮಿಶ್ರ ಚಿತ್ರಣವನ್ನ ನೀಡುತ್ತೆ. ಪಾಕಿಸ್ತಾನದಲ್ಲಿ ಹಿಂದೂಗಳ ಜನಸಂಖ್ಯೆ ಎರಡ್ ಸಾವಿರದ ಹದಿನೇಳರಲ್ಲಿ ಮೂರು ಪಾಯಿಂಟ್ ಐದು ಮಿಲಿಯನ್ನಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ಪಾಯಿಂಟ್ ಎಂಟು ಮಿಲಿಯನ್ಗೆ ಏರಿತು. ಇದು ಇಸ್ಲಾಮಿಕ್ ರಾಷ್ಟ್ರದ ಅತಿದೊಡ್ಡ ಅಲ್ಪಸಂಖ್ಯಾತ ಸಮುದಾಯವಾಗಿದೆ. ಹಿಂದೂಗಳ ಜನಸಂಖ್ಯೆಯು ಎರಡ್ ಸಾವಿರದ ಹದಿನೇಳರಲ್ಲಿ ಮೂರು ಪಾಯಿಂಟ್ ಐದು ಮಿಲಿಯನ್ನಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ಪಾಯಿಂಟ್ ಎಂಟು ಮಿಲಿಯನ್ಗೆ ಏರಿದೆ. ಆದರೆ ಒಟ್ಟು ಜನಸಂಖ್ಯೆಯಲ್ಲಿ ಅವರ ಪಾಲು ಒಂದು ಪಾಯಿಂಟ್ ಏಳು ಮೂರರಿಂದ ಒಂದು ಪಾಯಿಂಟ್ ಆರು ಒಂದು ಪ್ರತಿಶತಕ್ಕೆ ಇಳಿದಿದೆ. ಇದು ಇತರ ಅಲ್ಪಸಂಖ್ಯಾತ ಸಮುದಾಯಗಳ ವೇಗದ ದರದ ಹೆಚ್ಚಳವನ್ನ ತೋರಿಸುತ್ತೆ. ಪಾಕಿಸ್ತಾನದ ಹಿಂದೂ ಸಮುದಾಯದ ಜನಸಂಖ್ಯೆಯಲ್ಲಿ ಹೆಚ್ಚಳವಾಗಿದ್ದು, ಎರಡ್ ಸಾವಿರದ ಹದಿನೇಳರಲ್ಲಿ ಮೂವತ್ತೈದು ಲಕ್ಷ ಇದ್ದ ಈ ಸಮುದಾಯದ ಜನಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವತ್ತೆಂಟು ಲಕ್ಷಕ್ಕೆ ಏರಿಕೆಯಾಗಿದೆ. ಈ ಮೂಲಕ ಹಿಂದೂ ಸಮುದಾಯ ಪಾಕಿಸ್ತಾನದ ಅತಿ ದೊಡ್ಡ ಅಲ್ಪಸಂಖ್ಯಾತ ಸಮುದಾಯ ಎಂದು ಪಾಕಿಸ್ತಾನ ಅಂಕಿಅಂಶ ಕಾರ್ಯಾಲಯ ಹೊರಬಿಟ್ಟಿರುವ ಜನಸಂಖ್ಯೆ ಮತ್ತು ವಸತಿ ಗಣತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ದತ್ತಾಂಶದ ಮಾಹಿತಿ.
ಪಾಕಿಸ್ತಾನದಂಥ ಪಾಕಿಸ್ತಾನದಲ್ಲೂ ಅಲ್ಪಸಂಖ್ಯಾತ ಹಿಂದೂಗಳು ಇರುವ ಪ್ರಮಾಣಕ್ಕಿಂತ ಕೊಂಚ ಏರಿಕೆ ಕಂಡಿದ್ದಾರೆ. ಪಾಕಿಸ್ತಾನದ ಹಿಂದೂ ಸಮುದಾಯದ ಜನಸಂಖ್ಯೆಯಲ್ಲಿ ಹೆಚ್ಚಳವಾಗಿರುವುದು ಉತ್ತಮ ಬೆಳವಣಿಗೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.